Audio Jungle.
Haveri Gadag Lok Sabha ಚುನಾವಣೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆನಂದಸ್ವಾಮಿ ಗಡ್ಡದೇವರಮಠ ಪರ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಬೃಹತ್ ರೋಡ್ ಶೋ ನಡೆಸಿ ಮತಯಾಚನೆ ಮಾಡಲಾಯಿತು. ಪಟ್ಟಣದ ಐತಿಹಾಸಿಕ ಪುಣ್ಯಕ್ಷೇತ್ರ ಶ್ರೀ ಸೋಮೇಶ್ವರ ದೇವಸ್ಥಾನದಿಂದ ರೋಡ್ ಶೋ ಪ್ರಾರಂಭವಾಗಿ ಹೊಸ ಬಸ್ ನಿಲ್ದಾಣ, ಶಿಗ್ಲಿ ನಾಕಾ, ಬಜಾರ ಮುಖ್ಯ ರಸ್ತೆಯ ಮೂಲಕ ಸಂಚರಿಸಿ ದೂದನಾನಾ ದರ್ಗಾ ತಲುಪಿ ಬಹಿರಂಗ ಸಭೆ ಜರುಗಿದ ನಂತರ ಸಂಪನ್ನಗೊಂಡಿತು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದ ಸಲೀಂ ಅಹಮದ, ಕೆಪಿಸಿಸಿ ಕಾರ್ಯಾಧ್ಯಕ್ಷರು ಧಾರವಾಡ ವಿಧಾನಸಭಾ ಕ್ಷೇತ್ರದ ಶಾಸಕರು ವಿನಯ ಕುಲಕರ್ಣಿ, ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಜಿಎಸ್ ಗಡ್ಡದೇವರಮಠ, ರಾಮಕೃಷ್ಣ ದೊಡ್ಡಮನಿ, ರಾಮಣ್ಣ ಲಮಾಣಿ, ಅಜ್ಜಂಪೀರ ಖಾದ್ರಿ, 2023ರ ಶಿರಹಟ್ಟಿ ಮತಕ್ಷೇತ್ರದ ಕಾಂಗ್ರೆಸ ಪರಾಜಿತ ಅಭ್ಯರ್ಥಿ ಸುಜಾತ ದೊಡ್ಡಮನಿ, ವಾಸಣ್ಣ ಕುರಡಗಿ, ಚನ್ನಪ್ಪ ಜಗಲಿ, ಎಸ್ಪಿ ಬಳಿಗಾರ, ಲಕ್ಷ್ಮೇಶ್ವರ ಬ್ಲಾಕ್ ಅಧ್ಯಕ್ಷರಾದ ಜಿಆರ್ ಕೊಪ್ಪದ್, ಶಿರಹಟ್ಟಿ ಬ್ಲಾಕ್ ಅಧ್ಯಕ್ಷರಾದ ಹುಮಾಯೂನ್ ಮಾಗಡಿ, ಪಕ್ಷದ ಮುಖಂಡರು ರಾಜಣ್ಣ ಪುಂಗಿ,
ಬಹಳ ಹೆಚ್ಚಿಗೆ ಏನು ಹೇಳಕ್ ಹೋಗಿಲ್ಲ, ಬಹಳ ಉರಿ ಬಿಸಿಲೈತೆ. ಇಷ್ಟೆಲ್ಲ ನಿಂತು ಇವತ್ತೇನು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದಂತ ನನ್ನ ಎಲ್ಲ ಮುನ್ಸಿಪಾಲಿಟಿ ಸದಸ್ಯರನ್ನು ಹಿಡಿದು ಪ್ರತಿ ಸಾಮಾನ್ಯ ಕಾರ್ಯಕರ್ತರಿಗೂ, ಲಕ್ಷ್ಮೇಶ್ವರದ ಮಹಾಜನತೆಗೂ ಮೊಟ್ಟ ಮೊದಲಿಗೆ ಧನ್ಯವಾದ ಹೇಳ ಬಯಸ್ತೇನೆ. ಒಂದೇ ಒಂದು, ಇವತ್ತು ನಾವೆಲ್ಲ ರೈತರು ಈ ರಾಷ್ಟ್ರದಲ್ಲಿ ಎಷ್ಟು ಸಂಖ್ಯೆಯಲ್ಲಿದ್ದೇವೆ? 50 ಕೋಟಿ ನಮ್ಮ ರಾಷ್ಟ್ರದ ನಮ್ಮ ರೈತರು ಇರೋದು 50 ಕೋಟಿ. ನಮ್ಮ ಸಾಲ ಇರೋದೆಷ್ಟು? 3 ಲಕ್ಷ ಕೋಟಿ. ಇವರು ಹಿಂದೆ ಸಾಲ ಮನ್ನಾ ಮಾಡಿದ್ದೆಷ್ಟು? ಸಾಲ ಮನ್ನಾ ಮಾಡಿದ್ದೆಷ್ಟು ದೊಡ್ಡವ್ರದ್ದು?
20,000 ಕೋಟಿ.
20 ಲಕ್ಷ, 20 ಲಕ್ಷ ಕೋಟಿ. 3 ಲಕ್ಷ ಕೋಟಿ ನೋಡಿದ್ರೆ, 20 ಲಕ್ಷ ಕೋಟಿ ನೋಡಿದ್ರೆ, ಇವರು ನಮಗೆ ಸಾಲ ಮನ್ನಾ ಮಾಡ್ತೇವೆ ಅಂತಾರೆ. ಏನಂತಾರೆ? ದಿವಾಳಿ ಆಕತಿ ಅಂತಾರೆ. ಇವತ್ತು ನಮ್ಮ ರಾಷ್ಟ್ರೀಯ ಎಲ್ಲಾ ನಾಯಕರು, ಸಿದ್ದರಾಮಯ್ಯ ಸಾಹೇಬರು, ಡಿ.ಕೆ. ಶಿವಕುಮಾರ್ ಸಾಹೇಬರು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ನಮ್ಮ ರಾಹುಲ್ ಗಾಂಧಿ ಸಾಹೇಬರು ನಮ್ಮೆಲ್ಲ ರೈತರಿಗೆ ಭರವಸೆ ಕೊಟ್ಟಾರ, ಗ್ಯಾರಂಟಿ ಕೊಟ್ಟಾರೆ. ನಮಗೆ ಆಶೀರ್ವಾದ ಮಾಡಿ ನಾವೆಲ್ಲರ ರೈತರ ಸಾಲ ಮನ್ನಾ ಮಾಡೇ ಮಾಡ್ತೇವೆ ಅನ್ನೋ ಭರವಸೆ ಕೊಟ್ಟಾರೆ. ಅದಕ್ಕಾಗಿ ಕಾಂಗ್ರೆಸ್ ಅನ್ನ ಗೆಲ್ಲಿಸಬೇಕು. ಅದ್ರ ಜೊತೆ ಬಹಳಷ್ಟು ವಿಚಾರಗಳಿದಾವೆ. ಇವತ್ತು ಅಕ್ಕವರಿಗೆ ಆರ್ಥಿಕ ಶಕ್ತಿಯನ್ನ ಹೆಂಗ ಕೊಟ್ಟಾರೆ ಅಂದ್ರೆ, ಇವತ್ತು ಎಲ್ಲ ತಾಯಂದ್ರು ಅಕ್ಕಂದರಿಗೆ ಇವತ್ತು ನುಡಿದಂತೆ ನಡೆದು ಮನೆ ಮನೆಗೆ ಆರ್ಥಿಕ ಶಕ್ತಿಯನ್ನ ತುಂಬಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ, ನಮ್ಮ ಎಲ್ಲ ನಾಯಕರು ನನಗೆ ತಮ್ಮಿಂದ ಆಶೀರ್ವಾದ ತಗೊಳಕ್ ಕಳ್ಸ್ಯಾರ. ಅದಕ್ಕೆ ಅವರಿಗೆಲ್ಲ ಧನ್ಯವಾದ ಹೇಳ್ತಾ, ನನ್ನ ಕ್ರಮ ಸಂಖ್ಯೆ, ನನ್ನ ಕ್ರಮ ಸಂಖ್ಯೆ, ನನ್ನ ಕ್ರಮ ಸಂಖ್ಯೆ, ನಮ್ಮ ಗುರುತು, ನಮ್ಮ ಗುರುತು, ಗೆಲ್ಲೋ ಸಂಖ್ಯೆ, ಗೆಲ್ಲೋ ಸಂಖ್ಯೆ. ತಮಗೆಲ್ಲ ಧನ್ಯವಾದ ಹೇಳ್ತಾ ನನ್ನೊಂದೆರಡು ಮಾತು ಮುಗಿಸ್ತೇನೆ. ತಾವೆಲ್ಲ ಭಾಗಿಯಾದಂತ ಎಲ್ಲರಿಗೂ ನನ್ನ ನಮಸ್ಕಾರಗಳು.